ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇನ್ನೊಂದು ಮುಖ್ಯವಾದ ಒಂದು ವಿಚಾರವನ್ನು ಗಮನಿಸಬೇಕು. ಇವತ್ತು ಬೆಂಗಳೂರಿನಲ್ಲಿ ಉತ್ತರ ಭಾರತದಿಂದ ಬಂದಿರತಕ್ಕಂತಹ ಅನೇಕರು ಹದಿನೈದು ವರ್ಷ ಇಪ್ಪತ್ತು ವರ್ಷಗಳು ಕಳೆದರೂ ಕೂಡ ಕನ್ನಡದ ಒಂದು ಸಾಲನ್ನು ಮಾತಾಡೋಕ್ಕಾಗೋದಿಲ್ಲ. ಅದಲ್ಲದೆ ಆರ್ಗ್ಯೂ ಮಾಡ್ತಾರೆ, ನಾನು ಯಾಕೆ ಕನ್ನಡ ಮಾತಾಡಬೇಕು, ನಾನು ಯಾಕೆ ಕನ್ನಡ ಕಲಿಬೇಕು ಅಂತ. ಅಂಥವರಿಗೆ ಈ ಶರಣ ದಂಪತಿಗಳು ಒಂದು ಅದ್ಭುತ ಉದಾಹರಣೆಯಾಗಿ ನಿಲ್ತಾರೆ. ದಯವಿಟ್ಟು ಅಂಥವರಿಗೆ ಇವರ ಒಂದು ಸಾಧನೆಯನ್ನ ಹೇಳಬೇಕು ಅಂತ ಅನಿಸುತ್ತೆ. ಕಲ್ಯಾಣಕ್ಕೆ ಬಂದು, ಎಲ್ಲಿಂದ? ಕಾಶ್ಮೀರದಿಂದ. ಕಾಶ್ಮೀರ ಎಲ್ಲಿ, ಕಲ್ಯಾಣ ಎಲ್ಲಿ? ಕಾಶ್ಮೀರದಿಂದ ಕಾಲು ನಡಿಗೆಯಲ್ಲಿ ಕಲ್ಯಾಣಕ್ಕೆ ಬಂದು ಕನ್ನಡವನ್ನ ಕಲಿತು ದಂಪತಿಗಳಿಬ್ಬರು ಬರೆದಂತಹ ಅನುಭಾವದ ವಚನಗಳು ನೋಡಿ. ಅವರಿಗೆ ಕನ್ನಡನೇ ಬರ್ತಿರ್ಲಿಲ್ಲ. ಅಂಥವರು ಮೊದಲು ಕನ್ನಡವನ್ನು ಕಲಿತಾರೆ, ಅಕ್ಷರಾಭ್ಯಾಸವನ್ನ ಮಾಡ್ತಾರೆ, ಎಲ್ಲವನ್ನ ಕಲಿತು ತಮ್ಮ ಅನುಭಾವದ ವಚನಗಳು ಅವರ ಅಪಾರ ಪಾಂಡಿತ್ಯಕ್ಕೆ ಕನ್ನಡಿ ಹಿಡಿದಂತಿದೆ. ಮೋಳಿಗೆಯ ಮಾರಯ್ಯನವರ ವಚನಾಂಕಿತ ನಿಕಳಂಕ ಮಲ್ಲಿಕಾರ್ಜುನ, ಮಹಾದೇವಮ್ಮನವರ ವಚನಾಂಕಿತ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ. ಎಂತಹ ಅದ್ಭುತ ಸಾಧನೆ ಅಂತ ಹೇಳಬೇಕು ಇವರನ್ನ. ಕನ್ನಡವೇ ಬರದೇ ಇರತಕ್ಕಂತಹ, ಬೇರೆ ಭಾಷೆಯನ್ನ ಮಾತಾಡ್ತಿದ್ದಂತಹ ಈ ದಂಪತಿಗಳು ಕನ್ನಡವನ್ನ ಕಲಿತು ಇವರು ರಚನೆ ಮಾಡಿರ್ತಕ್ಕಂತಹ ವಚನಗಳು ಎಷ್ಟು ಗೊತ್ತಾ? ಎಂಟುನೂರ ಹದಿನೆಂಟು ವಚನಗಳು. ಅತ್ಯದ್ಭುತವಾಗಿ ವಿಪುಲವಾಗಿ ವಚನ ಸಾಹಿತ್ಯದಲ್ಲಿ ಇವರ ವಚನಗಳನ್ನು ನೋಡಬಹುದು. ಮಹಾದೇವಮ್ಮನವರು ಎಪ್ಪತ್ತು ವಚನಗಳನ್ನು ರಚನೆ ಮಾಡಿದ್ದಾರೆ. ಮಹಾದೇವ ಭೂಪಾಲರ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟ ಮಾಹಿತಿಗಳು Basava purana, ಶೂನ್ಯ ಸಂಪಾದನೆ, ಗೌರವಾಂಕನ ಮೋಳಿಗಯ್ಯನ ಪುರಾಣ ಇತ್ಯಾದಿ ಕೃತಿಗಳಲ್ಲಿ ನಮಗೆ ಸಿಗುತ್ತವೆ. ಪುರಾಣ ಕಥೆಯೊಂದರ ಪ್ರಕಾರ ಕಾಶ್ಮೀರದ ಅರಸು ಮಹಾದೇವ ಭೂಪಾಲ ಅವನು ಮಹಾರಾಜನಾಗಿದ್ದಾಗ ಪ್ರತಿದಿನ ಮೂವತ್ತು ಸಾವಿರ ಜಂಗಮರಿಗೆ ದಾಸೋಹವನ್ನು ನಡೆಸ್ತಾ ಇದ್ದ ಅಂತ ಹೇಳಿ ಅಲ್ಲಿ ಉಲ್ಲೇಖವನ್ನು ನಾವು ನೋಡಬಹುದು. ಎನಗೆ ಗುರುವಾಗಿ ಬಂದನಯ್ಯ ಬಸವಣ್ಣನು, ಎನಗೆ ಲಿಂಗವಾಗಿ ಬಂದು ಎನ್ನಂಗದಲ್ಲಿ ನಿಂದನಯ್ಯ ಬಸವಣ್ಣನು, ಎನಗೆ ಜಂಗಮವಾಗಿ ಬಂದು ಎನ್ನ ಸಂಸಾರದ ಪ್ರಕೃತಿಯ ಹರಿದು ಭಕ್ತಿ ಜ್ಞಾನ ವೈರಾಗ್ಯವ ತುಂಬಿ ಪಾದೋದಕ ಪ್ರಸಾದವನಿತ್ತು ಸಲಹಿದನಯ್ಯ ಬಸವಣ್ಣನು ಎಂದು ತಮ್ಮ ಬದುಕಿನ ಗತಿಯನ್ನೇ ಬದಲಿಸಿದ ಬಸವಣ್ಣನವರನ್ನು ಅನೇಕ ವಚನಗಳಲ್ಲಿ ಮಾರಯ್ಯನವರು ನೆನೆಸ್ಕೊಳ್ತಾರೆ. ಸಂಸಾರ ಭವಬಂಧನವನ್ನು ಹರಿದು ಭಕ್ತಿ ಜ್ಞಾನ ವೈರಾಗ್ಯಗಳಲ್ಲಿ ಇಡೀ ಬದುಕನ್ನೇ ಲಿಂಗಮಯವಾಗಿ ಮಾಡಿಕೊಂಡ ಧನ್ಯತೆಯನ್ನು ಅವರ ವಚನಗಳಲ್ಲಿ ನಾವು ಗುರುತಿಸಬಹುದು. ಕಲ್ಯಾಣ ಶರಣರಲ್ಲಿ ಉನ್ನತ ವ್ಯಕ್ತಿತ್ವ ಸಾಧಿಸಿದ ಹೆಗ್ಗಳಿಕೆ Molige Marayya ದಂಪತಿಗಳದ್ದು. ಅವರೀವರು ಕಾಯಕ ನಿಷ್ಠೆ ಮತ್ತು ಆತ್ಮಾಭಿಮಾನದ ಪ್ರತೀಕದಂತಿದ್ದರು. ದಾಂಪತ್ಯ ಜೀವನಕ್ಕೆ ಆದರ್ಶಪ್ರಾಯರಾಗಿದ್ದರು. ಅವರ ಸಾಮರಸ್ಯದ ಜೀವನ ಅನೇಕ ಶರಣರು ತಮ್ಮ ತಮ್ಮ ವಚನಗಳಲ್ಲಿ ಅವರ ಒಂದು ದಾಂಪತ್ಯದ ಬಗ್ಗೆನೇ ವಚನಗಳನ್ನು ರಚನೆ ಮಾಡಿದ್ದಾರೆ.
ಕಾಶ್ಮೀರದ ಅರಸನಾಗಿದ್ದಂತಹ ಸಂದರ್ಭದಲ್ಲಿ ಪರಮೇಶ್ವರ ಭಕ್ತರಾಗಿದ್ದಂತಹ ಮಾರಯ್ಯನವರು ಆರಂಭದಲ್ಲಿ ಒಂದಷ್ಟು ಲಿಂಗತತ್ವವನ್ನ ಮೈಗೂಡಿಸಿಕೊಳ್ಳುವಲ್ಲಿ, ಅಳವಡಿಸಿಕೊಳ್ಳುವಲ್ಲಿ ಸ್ವಲ್ಪ ಕಷ್ಟಪಟ್ಟಿರಬೇಕು ಅಂತ ಅನಿಸುತ್ತೆ. ಕೈಲಾಸ ಹಾಗೂ ಪೌರಾಣಿಕ ಶಿವನಲ್ಲಿದ್ದ ಅವರ ನಂಬಿಕೆ ನಿಷ್ಠೆಗಳು ಬದಲಾಗಲು ಒಂದಷ್ಟು ಸಮಯ ತೆಗೆದುಕೊಂಡಿರಬಹುದು. ಇಂತಹ ಆರಂಭದ ಹೊಯ್ದಾಟಗಳಲ್ಲಿದ್ದಂತಹ ಪತಿಯನ್ನು ಬಸವಣ್ಣನವರ ಹೊಸ ಸಿದ್ಧಾಂತಗಳಿಗೆ ಹೊಂದಿಸುವಲ್ಲಿ ಮಹಾದೇವಮ್ಮನವರು ಪ್ರಯತ್ನಿಸಿದ್ದು ಅವರ ವಚನಗಳಲ್ಲಿ ಸ್ಪಷ್ಟವಾಗಿ ಕಾಣಸಿಗುತ್ತೆ. ಪತಿಯ ಭಕ್ತಿಯಲ್ಲಿ ಬೆಂಬಲವಾಗಿ ನಿಂತ ಮಹಾದೇವಮ್ಮ ನಿಜಕ್ಕೂ ಅಸಾಧಾರಣ ವ್ಯಕ್ತಿಯಂತೆ ಗೋಚರಿಸ್ತಾರೆ. ಒಮ್ಮೆ ಮಾರಯ್ಯನವರು ಯಾವಾಗಲೂ ತಮ್ಮ ಬದುಕಿನಲ್ಲಿ ಒಂದು ಮಾತು ಹೇಳಿರ್ತಾರೆ, ಒಮ್ಮೆಯಾದರೂ ನಾನು ಕೈಲಾಸವನ್ನು ನೋಡಬೇಕು ಎನ್ನುವ ತಮ್ಮ ಜೀವಿತದ ಮನದಾಳದ ಇಂಗಿತವನ್ನ ಎಲ್ಲೋ ಒಂದು ಕಡೆ ವ್ಯಕ್ತಪಡಿಸಿರ್ತಾರೆ ಅಂತ ಅನಿಸುತ್ತೆ. ಆ ಕಾರಣಕ್ಕೆ ಅವರ ಧರ್ಮಪತ್ನಿ ಮಹಾದೇವಮ್ಮನವರು ಅವರ ಒಂದು ಅನಿಸಿಕೆ, ಆಕಾಂಕ್ಷೆಗಳಿಗೆ ಎಂತಹ ಒಂದು ಅದ್ಭುತವಾದ ಉತ್ತರವನ್ನು ಕೊಟ್ಟಿದ್ದಾರೆ ನೋಡಿ. ಕಾಯವೆರಸಿ ಕೈಲಾಸಕ್ಕೆ ಓಹೆನೆಂಬರು ಇದು ಕ್ರಮವಲ್ಲ, ಘನಲಿಂಗ ಕರಸ್ಥಲದೊಳಗಿಪ್ಪ ಅನುವನರಿಯದೆ ಇಲ್ಲಿ ಕರ್ಮ ಅಲ್ಲಿ ನಿಕರ್ಮವೇ, ಹೇಮದ ಮಾಟದ ಹೊಳ ಹೊರಗಿನಂತೆ ಮರ್ತ್ಯ ಕೈಲಾಸವೆಂಬ ಕಟ್ಟಳೆಯಿಲ್ಲ. ಆತ್ಮ ನಿಶ್ಚಯವಾದಲ್ಲಿಯೇ ಕೈವಲ್ಯ, ಮತ್ತತ್ವವಾದಲ್ಲಿಯೇ ಮರ್ತ್ಯದೊಳಗು. ಈ ಗುಣ ಸಧಮಲ ಭಕ್ತನ ಯುಕ್ತಿ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ ನಿಕ್ಕಿದ ಗೊತ್ತು. ಕೈಲಾಸದ ಭ್ರಮೆಯಿಂದ ಮೋಳಿಗೆಯ ಮಾರಯ್ಯನವರು ಹೊರಬರಲು ಅನುಭವ ಮಂಟಪದ ಚರ್ಚೆಗಳ ಜೊತೆ ಜೊತೆಯಲ್ಲಿ ಪತ್ನಿಯ ಸಮಯೋಚಿತ ಮಾರ್ಗದರ್ಶನವೂ ನೆರವಾಗಿರಬೇಕು. ಆತ್ಮವು ಯಾವ ಭಾವದಲ್ಲಿ ಎಲ್ಲಿ ನಿಶ್ಚಯವಾಗಿರುತ್ತದೆಯೋ ಅದೇ ಕೈಲಾಸ. ಮಹಾದೇವಮ್ಮನವರ ಎಂತಹ ಒಂದು ಅದ್ಭುತವಾದ ಆಲೋಚನೆಯದು. ಅದೇ ಕೈವಲ್ಯ ಅಂದರೆ ಅದೇ ಮೋಕ್ಷ. ಈ ಅರಿವು ಪಡೆಯದೆ ಮತ್ತೆಲ್ಲಿಯೋ ಕೈಲಾಸ ಇದೆ ಎಂದು ಕಲ್ಪಿಸಿಕೊಳ್ಳುವುದಾದರೆ ಅದೇ ಸಂಸಾರ ಜಂಜಡದ ಮರ್ತ್ಯ ಎನ್ನುವ ತಿಳಿ ಮಾತನ್ನ ಹೇಳ್ತಾರೆ ಮಹಾದೇವಮ್ಮನವರು. ಶಕ್ತಿಯ ಮಾತೆಂದು ಧಿಕ್ಕರಿಸಬೇಡಿ, ಹೊರಗೆ ಕೂಡಿಹೆನೆಂಬುದು ನಿಮ್ಮ ಅರಿವಿಂಗೆ ಹಾನಿ. ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ, ನಿಮ್ಮ ಶರಣರ ನೆಲೆಯ ನೀವೇ ನೋಡಿಕೊಳ್ಳಿ ಎಂದು ಪತಿಗೆ ತಿಳಿ ಹೇಳುವ ಪರಿ ಅನನ್ಯ. ಮುಂದುವರಿದು ಮಹಾದೇವಕ್ಕನವರು ಹೇಳ್ತಾರೆ, ಕೂಟಕ್ಕೆ ಕುರುಹಾದುದನರಿಯದೆ, ಆತ್ಮಕ್ಕೆ ಅರಿವಾದುದನರಿಯದೆ ಕೈಲಾಸವೆಂಬ ಸೂತ್ರದ ಒಳಗಿಗೆ ಮನಸೋತಿರಲ್ಲ, ಅಂಧಕನ ಕೈಯ ರತ್ನದಂತೆ ಆದಿರಲ್ಲ, ಪಂಗುಳನ ಕರದ ಶಸ್ತ್ರದಂತೆ ಆದಿರಲ್ಲ. ಈ ನಿರಂಗವ ತಿಳಿದು ನಿಂದಲ್ಲಿ ಬೇರೆ ಲಿಂಗ ಒಡಗುವುದಕ್ಕೆ ಉಭಯ ಉಂಟೆ ದುಂದುಗ ಬೇಡ, ತಾ ನಿಂದಲ್ಲಿಯೇ ನಿಜಕೂಟ, ತಿಳಿದಲ್ಲಿಯೇ ನಿರಂಗವೆಂಬುದು ಉಭಯವಿಲ್ಲ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನನಲ್ಲಿ.
ಎಂತಹ ಒಂದು ಅದ್ಭುತವಾದ ಒಂದು ಪರಿಕಲ್ಪನೆ! ಹೇಗೆ ಅದನ್ನ ತನ್ನ ಯಜಮಾನರಿಗೆ ತಿಳಿ ಹೇಳ್ತಾರೆ ಮಹಾದೇವಕ್ಕನವರು. ಕುರುಡನ ಕೈಯಲ್ಲಿರುವ ಮಾಣಿಕ್ಯದಂತೆ, ಒಬ್ಬ ಕುರುಡನ ಕೈನಲ್ಲಿ ಮಾಣಿಕ್ಯ ಇದ್ರೆ ಏನು ಪ್ರಯೋಜನ? ಹೆಳವನ ಕೈಯಲ್ಲಿರುವ ಶಸ್ತ್ರದಂತೆ, ಆ ಶಸ್ತ್ರವನ್ನ ಜಳಪಿಸಿ ಪ್ರಯೋಗ ಮಾಡಲಿಕ್ಕೆ ಶಕ್ತಿ ಇಲ್ಲದೆ ಇರ್ತವನ ಕೈಯಿನಲ್ಲಿ ಆ ಶಸ್ತ್ರ ಇದ್ರೆ ಏನು ಪ್ರಯೋಜನ? ಕೈಯಲ್ಲಿರುವ ಇಷ್ಟಲಿಂಗವೇ ಸಮರಸಕ್ಕೆ ಕಾರಣವಾದ ಆತ್ಮದ ಅರಿವಿನ ಕುರುಹು. ಅದರ ಮರ್ಮವನ್ನ ತಿಳಿಯದೆ ಕಾಣದ ಕೈಲಾಸದ ಸೂತ್ರಕ್ಕೆ ಇನ್ನೂ ಜೋತು ಬಿದ್ದಿರುವಿರಲ್ಲ. ನಿಮ್ಮ ಕರಸ್ಥಲದ ಲಿಂಗದ ಮಹತ್ವ ನಿಮಗೆ ಮನದಟ್ಟಾದಲ್ಲಿ ಬೇರೊಂದು ಲಿಂಗದಲ್ಲಡಗಿ ಕೈಲಾಸಕ್ಕೆ ಹೋಗಬೇಕೆನ್ನುವ ನಿಮ್ಮ ಹೊಯ್ದಾಟ ನಿಲ್ಲುತ್ತದೆ ಎಂದು ಮಹಾದೇವಮ್ಮ ಪತಿಗೆ ಪರಿ ಪರಿಯಾಗಿ ಲಿಂಗ ತತ್ವವನ್ನು ಅರ್ಥೈಸುವ ರೀತಿ ಮನೋಜ್ಞವಾಗಿ ಮೂಡಿಬಂದಿದೆ. ಮನೆಯಲ್ಲಿ ನಡೆಸುತ್ತಿದ್ದ ಈ ಬಗೆಯ ಚಿಂತನ ಮಂಥನಗಳಿಂದಾಗಿ ಮಾರಯ್ಯನವರಲ್ಲಿದ್ದ ಗೊಂದಲಗಳು, ಕಳವಳಗಳು ನಿಧಾನವಾಗಿ ತಹಬದಿಗೆ ಬಂದಿರಬೇಕು. ವಿಚಾರಗಳ ಸ್ಪಷ್ಟತೆ ಮೂಡಿದರೆ ಸಂದೇಹಗಳು ದೂರವಾಗ್ತವೆ, ಮನಸ್ಸು ತಿಳಿಯಾಗ್ತದೆ. ಈ ಒಂದು ಉಭಯ ಸಂಕಟವನ್ನು ಮೆಟ್ಟಿ ನಿಂತ ಮಾರಯ್ಯನವರು ಮುಂದುವರೆದು ಹೇಳ್ತಾರೆ, ಕಾಯ ಸಮಾಧಿಯನೊಲ್ಲೆ ನೆನವು ಸಮಾಧಿಗೆ ನಿಲ್ಲೆ, ಕೈಲಾಸವೆಂಬ ಭವಸಾಗರವನೊಲ್ಲೆ, ನೀ ಎನ್ನ ಅಲ್ಲಿಗೆ ಇಲ್ಲಿಗೆ ಎಂದೆಳೆಯದೆ ನಿನ್ನಲ್ಲಿಗೆ ಕೂಟಸ್ಥವ ಮಾಡು ನಿಕಳಂಕ ಮಲ್ಲಿಕಾರ್ಜುನ. ಹೀಗೆ ಮಾರಯ್ಯನವರು ತಮ್ಮ ದುಗುಡವನ್ನ ದೂರ ಮಾಡಿಕೊಂಡು ಹೇಳ್ತಾರೆ, ಅರಮನೆಯಿಂದ ನೆರಕೆಯ ಮನೆಗೆ ಜೊತೆಯಾಗಿ ಬಂದ ಪತ್ನಿ ಅರಿವಿನ ಹಾದಿಯಲ್ಲಿಯೂ ಕೂಡ ಊರುಗೋಲಾಗಿ ನಿಂತದ್ದು ತನ್ನ ಭಾಗ್ಯವೆಂದು ಭಾವಿಸ್ತಾರೆ. ನಾನೇಕೆ ಬಂದೆ ಸುಖವ ಬಿಟ್ಟು ಎಂದು ಕಳವಳಿಸುವಾಗ ಅವರ ಹೊಯ್ದಾಟಗಳನ್ನು ಹತೋಟಿಗೆ ತರುವಲ್ಲಿ ಮಹಾದೇವಿ ತಾಯಿಯ ಪಾತ್ರ ಬಹುದೊಡ್ಡದಾಗಿರುತ್ತೆ. ಇಂತಹ ಜೊತೆಗಾತಿಯ ಭಾಗ್ಯ ಎಷ್ಟು ಜನರಿಗೆ ಸಿಗ್ಲಿಕ್ಕೆ ಸಾಧ್ಯ? ಹೀಗೆ ತಮ್ಮ ಹಲವಾರು ವಚನಗಳಲ್ಲಿ ಅವರು ಪತ್ನಿಗೆ ತಮ್ಮ ಕೃತಜ್ಞತೆಯನ್ನು ಕೂಡ ಸಲ್ಲಿಸುವುದನ್ನು ಮರೆಯೋದಿಲ್ಲ. ಸತ್ವಗೆಟ್ಟಲ್ಲಿ ಕಾಷ್ಟವ ನೂರಿ ನಡೆಯಬೇಕು, ಮತ್ತತ್ವವಿದ್ದಲ್ಲಿ ನಿಶ್ಚಯವ ಹೇಳಲಾಗಿ ಮಹಾಪ್ರಸಾದವೆಂದು ಕೈಕೊಳ್ಳಬೇಕು. ಎನ್ನ ಭಕ್ತಿಗೆ ನೀ ಶಕ್ತಿಯಾದ ಕಾರಣ, ಎನ್ನ ಸತ್ಯಕ್ಕೆ ನೀನು ಸತಿಯಾದ ಕಾರಣ, ಎನ್ನ ಸುಖ ದುಃಖ ನಿನ್ನ ಸುಖ ದುಃಖ ಅನ್ಯವಿಲ್ಲ, ಇದಕ್ಕೆ ಭಿನ್ನ ಭೇದವೇನು ಹೇಳ ನಿಕಳಂಕ ಮಲ್ಲಿಕಾರ್ಜುನ. ದೇಹದ ಶಕ್ತಿ ಕುಂದಿದಾಗ ಕೋಲಿನ ನೆರವಿನಿಂದ ನಡೆಯುವುದು ಅನಿವಾರ್ಯ. ದ್ವಂದ್ವಗಳು ಶಂಕೆಗಳು ಇದ್ದಾಗ ಸರಿಯಾದ ಮಾಹಿತಿಯನ್ನು, ವಿಷಯ ಸ್ಪಷ್ಟತೆಯನ್ನು ಯಾರಾದರೂ ಹೇಳಿದಾಗ ಅದನ್ನು ಮಹಾಪ್ರಸಾದವೆಂದು ಸ್ವೀಕಾರ ಮಾಡಬೇಕು. ನನ್ನ ಭಕ್ತಿಗೆ ನೀನು ಶಕ್ತಿಯಾಗಿ, ನನ್ನ ಸತ್ಯಕ್ಕೆ ನೀನು ಸತಿಯಾಗಿ ಅಂತಹ ಮಾರ್ಗದರ್ಶನವನ್ನು ನೀಡಿರುವೆ. ನಮ್ಮಿಬ್ಬರ ಸುಖ ದುಃಖಗಳು ಒಂದೇ ಎಂದು ಮಾರಯ್ಯನವರು ಪತ್ನಿಯನ್ನು ಕೊಂಡಾಡ್ತಾರೆ. ನಿನ್ನ ಭಕ್ತಿಯ ಬೆಳೆಯೇ ಎನ್ನ ಸತ್ಯದ ಹಾದಿ ಎಂದು ಆಧ್ಯಾತ್ಮದ ಹಾದಿಯಲ್ಲಿ ತಮಗಿಂತಲೂ ಒಂದೇ ಹೆಜ್ಜೆ ಮುಂದಿರುವ ಮಾದೇವಮ್ಮನವರ ಸಾಧನೆಯನ್ನು ಎತ್ತಿ ಹಿಡಿತಾರೆ.
ಹೀಗಿರು ಎಂದಡೆ ಹಾಗಿರದಿದ್ದಡೆ ಅವಳು ಸತಿಯಲ್ಲ, ನಾನು ಪತಿಯಲ್ಲ. ಆವ ಠಾವಿನಲ್ಲಿ ಎನಗೆ ಸತಿಸಂಗ, ಆವ ಠಾವಿನಲ್ಲಿ ಲಜ್ಜೆ ನಾಚಿಕೆ, ಕೇಣಸರ ಅಪಮಾನವಿಲ್ಲದಿರಬೇಕು, ಅದ ಎನ್ನ ಭಕ್ತಿ ಮುಕ್ತಿಯ ಬೆಳೆ. ಸತಿಪತಿ ಇಬ್ಬರು ಏಕವಾದಲ್ಲಿ ನಿಕಳಂಕ ಮಲ್ಲಿಕಾರ್ಜುನ ಹೆಡೆಗುಡಿಗೊಳಗಾದನು. ಮಾರಯ್ಯನವರ ಈ ಒಂದು ವಚನ ದಾಂಪತ್ಯ ಧರ್ಮಕ್ಕೆ ಹೊಸ ಭಾಷ್ಯವನ್ನೇ ಬರೆದುಕೊಟ್ಟು ಬಿಡುತ್ತೆ. ಒಬ್ಬರ ಆಶಯಗಳಿಗೆ ಮತ್ತೊಬ್ಬರು ಪೂರಕವಾಗಿ, ಒಬ್ಬರ ಕನಸುಗಳಿಗೆ ಮತ್ತೊಬ್ಬರು ಕಾವಲುಗಾರರಾಗಿ, ಒಬ್ಬರ ಆಸಕ್ತಿಗಳಿಗೆ ಮತ್ತೊಬ್ಬರು ಜೊತೆಯಾಗಿ ನಿಂತಾಗ ಮಾತ್ರ ಸತಿ ಪತಿ ಎನ್ನುವ ಸಂಬಂಧ ಅರ್ಥಪೂರ್ಣವಾಗಿರುತ್ತೆ. ಈಗಿರು ಎಂದು ಆಜ್ಞಾಪಿಸುವ ಪ್ರೀತಿ ಇಬ್ಬರಲ್ಲೂ ಇರಬೇಕು. ಆ ಪ್ರೀತಿಗೆ ಸೋತು ಹೃದಯ ಗೆಲ್ಲುವ ಬಾಗುವಿಕೆ ಇಬ್ಬರಲ್ಲೂ ಮೂಡಬೇಕು. ಎರಡು ದೇಹ ಮತ್ತು ಆತ್ಮಗಳ ನಡುವೆ ಯಾವ ಲಜ್ಜೆ ನಾಚಿಕೆಗಳೂ ಇಲ್ಲದ ಸಂಬಂಧ ಅದಾಗಬೇಕು. ಬಾಂಧವ್ಯ ಹೀಗಿದ್ದಾಗ ಮಾತ್ರವೇ ದಾಂಪತ್ಯದ ಕೇಣಸರ. ಕೇಣಸರ ಅಂತಂದ್ರೆ ಅದು ರತ್ನಮಾಲೆ, ಉಜ್ವಲವಾಗಿ ಹೊಳಿತಾ ಇರತಕ್ಕಂಥ ರತ್ನಮಾಲೆಯಾಗಿ ದಾಂಪತ್ಯ ಒಳೆಯುತ್ತೆ ಅಂತ ಹೇಳ್ತಾರೆ. ಯಾವುದೇ ದೋಷಗಳಿಲ್ಲದ ಮೌಲ್ಯ ಅದಕ್ಕೆ ದಕ್ಕುತ್ತೆ. ನನ್ನ ಭಕ್ತಿ ಮುಕ್ತಿಯ ಬೆಳೆ ಎಂದರೆ ಇದೇ. ಗಂಡ ಹೆಂಡತಿ ಹೀಗೆ ಏಕೋಭಾವದಿಂದ ಒಂದಾದಲ್ಲಿ ಆ ದೇವರು ಶಿಕ್ಷಾರ್ಥಿಯಂತೆ ವಿನಮ್ರನಾಗಿ ತನ್ನೆರಡು ಕೈಗಳನ್ನು ಹಿಂಬದಿಗೆ ಕಟ್ಟಿಕೊಂಡು ಬಂದು ನಿಲ್ತಾನೆ ಎನ್ನುವ ಮಾತು ಗಂಡ ಹೆಂಡಿರ ಅವಿನಾಭಾವ ಸಂಬಂಧದಲ್ಲಿ ಆ ಬೆಸೆದುಕೊಳ್ಳುವಂತಹ ದಾಂಪತ್ಯದ ಹಿರಿಮೆಯನ್ನು ಎತ್ತಿ ತೋರಿಸುತ್ತೆ. ಸಮಷ್ಟಿಯೇ ನಮಿಸುವಂತಹ, ವಿಧೇಯವಾಗಿ ಗೌರವ ಸಲ್ಲಿಸುವಂತಹ ದಾಂಪತ್ಯ Molige Marayya ಮತ್ತು ಮಹಾದೇವಮ್ಮನವರದಾಗಿತ್ತು. ಸಿರಿ ಸಂಪತ್ತು, ಆಳು ಕಾಳು, ಅರಮನೆ ವೈಭೋಗ ಎಲ್ಲವನ್ನ ಬಿಟ್ಟು ಸರಳ ಬದುಕನ್ನು ಅಪ್ಪಿಕೊಳ್ಳಲು ಅಖಂಡ ಮನಸ್ಥೈರ್ಯವೇ ಬೇಕು. ಬಸವಣ್ಣನವರ ಆದರ್ಶ ಮತ್ತು ತತ್ವಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾನು ಬದುಕಲಿಕ್ಕೆಂದೇ ಕಲ್ಯಾಣಕ್ಕೆ ಬಂದಂತಹ ಮಾರಯ್ಯ ಮತ್ತು ಮಹಾದೇವಮ್ಮನವರ ಭಾವ ಬುದ್ಧಿಗಳಲ್ಲಿ ಅನುಭಾವ ಬೆರೆತು ಹೋಗಿತ್ತು. ಕಟ್ಟಿಗೆ ಮಾರಿ ಬದುಕುವ ಕಾಯಕದ ಶ್ರಮದಲ್ಲಿ ಶುದ್ಧವಾಗಿ ದಾಸೋಹದಲ್ಲಿ ಧನ್ಯತೆಯನ್ನು ಅನುಭವಿಸಿದರು. ಶಿವಯೋಗಿ ಸಿದ್ದರಾಮೇಶ್ವರರ ಈ ಒಂದು ವಚನ ಮೋಳಿಗೆಯ ಮಾರಯ್ಯನವರ ವ್ಯಕ್ತಿತ್ವವನ್ನು ಕೆತ್ತಿ ನಿಲ್ಲಿಸಿದಂತಿದೆ. ಮೂರು ಕಟ್ಟಿಗೆಯ ಮೂರರಲ್ಲಿರಿಸಿದನು ನಿರಾಳ ನಿಷ್ಪತ್ತಿಯಾದ ಲಿಂಗದಲ್ಲಿ ಧೀರ ಮೋಳಿಗೆ ಮಾರ ಶರಣು ಶರಣು ಆರೂಢ ದಶಗಳ ಭೇದವನರಿದಂತೆ ತೋರಿದ ಶರಣನೆಂದನೈ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ನೆಲವನ್ನು ಆಳಿ ಆಳಿದ ಸಾವಿರಾರು ಅರಸರುಗಳಲ್ಲಿ ಒಬ್ಬರಾಗಿ ಸರಿದು ಹೋಗದೆ ಮಾರಯ್ಯನವರು ತಮ್ಮ ನಿಜವಾದ ನೆಲೆಯಲ್ಲಿ ತಮ್ಮನ್ನ ಕಂಡುಕೊಳ್ಳಲು ಶರಣ ಧರ್ಮವನ್ನು ಸ್ವೀಕರಿಸಿದರು. ನಡೆ ನುಡಿಗಳಲ್ಲಿ ಒಂದಾಗಬೇಕಾದ ಅರಿವಿನ ಹಾದಿಯಲ್ಲಿ ಪತ್ನಿಯ ಸಾಂಗತ್ಯ ಅವರಿಗೆ ದೊಡ್ಡ ಆಸರೆಯಾಯಿತು.
ಶರಣರು ದಾಂಪತ್ಯ ಮತ್ತು ನಿರ್ವಾಣಗಳನ್ನು ಪರಸ್ಪರ ವಿರೋಧವೆಂದು ಭಾವಿಸಲೇ ಇಲ್ಲ. ಸಂಸಾರ ಮತ್ತು ಮುಕ್ತಿಗಳನ್ನು ಬೇರೆ ಬೇರೆ ಎಂದು ತಿಳಿದಲ್ಲಿ ನೆಲದ ಬದುಕಿಗೆ ಅರ್ಥವೇ ಇರುವುದಿಲ್ಲ ಎಂಬುದು ಇವರ ನಿಲುವಾಗಿತ್ತು. ಆದ್ದರಿಂದಲೇ ಜೀವನ್ಮುಖಿಯಾಗಿ ಅವರ ಬದುಕು ಅರಳಿಕೊಂಡಿತ್ತು. ಮಹಾಲಿಂಗಿಗಳ ಸಂಭಾಷಣದಲ್ಲಿ ನಿಂದು ನಿರ್ವಾಣವಾಗು ಎಂದು ಮುಕ್ತಿಯ ಹಾದಿ ತೋರಿಸುತ್ತಾರೆ ಮಾರಯ್ಯನವರು. ನಿಶ್ಚಯವ ತಾನರಿತು ನಿಶ್ಚಯವಾಗಿ ನಿಂದಲ್ಲಿ ಆ ಬಚ್ಚ ಬಯಲ ಬೆಳಗ ನಿನ್ನ ನೀನೇ ನೋಡಿಕೋ ಎಂದು ಬಯಲಲ್ಲಿ ಬೆಳಕಾಗುವ ಹಾದಿ ತೋರುತ್ತಾರೆ ಮಹಾದೇವಮ್ಮನವರು. ಶರಣರ ಆದರ್ಶ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದ Molige Marayya ದಂಪತಿಗಳು ಕ್ರಾಂತಿಯ ಸನ್ನಿವೇಶವನ್ನು, ನಂತರದ ಸಂದರ್ಭವನ್ನು ಕಣ್ಣಾರೆ ಕಂಡವರು. ಅಂಗವೆಂಬ ಭಾವ, ಲಿಂಗವೆಂಬ ನೆನಹು ನಿರಂಗವಾದಲ್ಲಿ ಕಾಯಕ್ಕೆ ಕುರುಹಿಲ್ಲ, ಜೀವಕ್ಕೆ ಭಯವಿಲ್ಲ ಎನ್ನುವ ನಿಷ್ಪತ್ತಿಯ ಸ್ಥಿತಿಯನ್ನು ತಲುಪಿದವರು. ಕಲ್ಯಾಣದ ಪ್ರಣತಿಯಲ್ಲಿ ಭಕ್ತಿಯ ದೀವಿಗೆ ಬೆಳಗುತ್ತಿರುವಾಗ ಅದರ ಬೆಳಗಿನಲ್ಲಿ ಮಿಂದ ಮಾರಯ್ಯನವರು ಆ ಪ್ರಣತಿ ಒಡೆದು ಜ್ಯೋತಿ ನಂದಿದಾಗಿನ ದಾರುಣ ದಿನಗಳನ್ನು ಕೂಡ ದಿಟ್ಟ ಶರಣರಾಗಿ ಎದುರಿಸಿದವರು. ಬಸವಣ್ಣನವರ ನಿರ್ಗಮನದಿಂದ ಕಲ್ಯಾಣದಲ್ಲಾದ ಬೆಳವಣಿಗೆಯನ್ನೂ ಕೂಡ ತಮ್ಮ ವಚನಗಳಲ್ಲಿ ಅದ್ಭುತವಾಗಿ ದಾಖಲಿಸಿದ್ದಾರೆ. ಆ ಸಂದರ್ಭದಲ್ಲಿ ಅವರು ರಚನೆ ಮಾಡಿರ್ತಕ್ಕಂತಹ ಎಲ್ಲ ವಚನಗಳು ಕೂಡ ಹೃದಯವನ್ನೇ ಅಲ್ಲಾಡಿಸುವಂತಿದೆ. ಕಲ್ಯಾಣದ ಉಚ್ಛ್ರಾಯ ದಿನಗಳಿಗೂ ಕ್ರಾಂತಿಯ ವಿಪ್ಲವದ ಸಂದರ್ಭಕ್ಕೂ ಸಾಕ್ಷಿಯಾದ ಅವರ ವಚನಗಳು ಅನೇಕ ಐತಿಹಾಸಿಕ ದಾಖಲೆಗಳನ್ನು ಕೂಡ ಒದಗಿಸುತ್ತೆ. ಇಂತಹ ವಿಷಮ ಗಳಿಗೆಯಲ್ಲಿ ಮೋಳಿಗೆ ಮಾರಯ್ಯನವರು ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರೂ ಇಲ್ಲ, ಬಸವಣ್ಣ ಸಂಗಮಕ್ಕೆ, ಚನ್ನಬಸವಣ್ಣ ಉಳುವೆಗೆ, ಪ್ರಭು ಕದಳಿಗೆ, ಮಿಕ್ಕಾದ ಪ್ರಮತರೆಲ್ಲರೂ ತಮ್ಮ ತಮ್ಮ ಲಕ್ಷ್ಯ ಭಾವಕ್ಕೆ ಮುಕ್ತಿಯ ನೈದಿದರು. ನನಗೊಂದು ಬಟ್ಟೆ ಹೇಳ ನಿಕಳಂಕ ಮಲ್ಲಿಕಾರ್ಜುನ ಅಂತ ಬರ್ಕೊಳ್ತಾರೆ. ಸನಾತನಿಗಳ ಕ್ರೌರ್ಯಕ್ಕೆ ಇಡೀ ಕಲ್ಯಾಣ ಸೂರೆಯಾಗಿದೆ. ಶರಣರನ್ನು ಕೊಂದು ಎಲ್ಲೆಂದರಲ್ಲಿ ಎಸೆಯುತ್ತಿದ್ದಾರೆ. ಹದ್ದು ಕಾಗೆಗಳು ಹೆಣಗಳನ್ನು ಹರಿದು ಹರಿದು ತಿನ್ನುತ್ತಿವೆ. ಕಲ್ಯಾಣದಲ್ಲಿಯೇ ಇದ್ದು ಇದನ್ನೆಲ್ಲ ಕಣ್ಣಾರೆ ಕಂಡ ಮೋಳಿಗೆಯ ಮಾರಯ್ಯನವರು ತೀವ್ರವಾಗಿ ನೊಂದುಕೊಳ್ತಾರೆ. ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ ತನ್ನ ಪತ್ನಿ ಮಹಾದೇವಿಯ ಬಳಿಯಲ್ಲಿ ಕಲ್ಯಾಣದಲ್ಲಿ ನಡೆಯುತ್ತಿರ್ತಕ್ಕಂತಹ ವಿದ್ಯಮಾನಗಳೆಲ್ಲವನ್ನೂ ಕೂಡ ಒಬ್ರಿಗೊಬ್ರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಬಸವಣ್ಣ ಕೂಡಲ ಸಂಗಮಕ್ಕೆ, ಚನ್ನಬಸವಣ್ಣ ಉಳುವೆಗೆ, ಅಲ್ಲಮ ಪ್ರಭು ಕದಳಿಗೆ ಹೋಗಿ ಅಲ್ಲಿ ಲಿಂಗೈಕ್ಯರಾಗಿ ನಿರ್ವಲಯರಾದರು. ಇನ್ನುಳಿದ ಶರಣರೆಲ್ಲರೂ ತಮ್ಮ ತಮಗೆ ತಿಳಿದ ಸ್ಥಳಗಳಲ್ಲಿ ಬಯಲನ್ನು ಅಪ್ಪಿಕೊಂಡರು. ನನಗೂ ಅದೇ ಬಯಕೆಯಾಗುತ್ತಿದೆ, ನಾನೂ ಕೂಡ ನಿರ್ವಯಲ ಪದವನ್ನು ಹೊಂದಬೇಕು, ಬಯಲಲ್ಲಿ ಬಯಲಾಗಬೇಕು ಅಂತ ಹೇಳಿ ತಮ್ಮ ಮನದಾಳದ ಇಂಗಿತವನ್ನ ವ್ಯಕ್ತಪಡಿಸ್ತಾರೆ.
ನಾನು ಕಾಶ್ಮೀರದಿಂದ ಅರಸೊತ್ತಿಗೆಯನ್ನ ಕಾಲಿನಿಂದ ಸರಿಸಿ ಇಲ್ಲಿಗೆ ಬಂದು ನಿಮ್ಮ ನಿರೂಪದಂತೆ ಶರಣರ ಮನೆಗಳಿಗೆ ಕಟ್ಟಿಗೆಯನ್ನ ಮಾರಿ ದಾಸೋಹವನ್ನು ಸಲ್ಲಿಸಿ ಇದುವರೆಗೂ ಸಾರ್ಥಕ ಜೀವನವನ್ನ ಸವೆಸಿದ್ದೇನೆ. ಇನ್ನು ಎಷ್ಟು ದಿನ ನಾನು ಹೀಗೆ ಬದುಕಬೇಕು? ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮುಕ್ತಿಯನ್ನ ಕಂಡುಕೊಂಡ್ರಿ. ಇಲ್ಲಿ ಈ ಕಲ್ಯಾಣದ ಕ್ರಾಂತಿಯನ್ನ ನೋಡ್ತಾ ನಾನು ಮಾಡೋದಾದರೂ ಏನು? ನಾನು ಕೂಡ ಬಯಲಲ್ಲಿ ಬಯಲಾಗಬೇಕು ಎನ್ನುವ ಮನದಿಂಗಿತದ ಆ ಒಂದು ಆಶಯವನ್ನ ಅವರು ಮತ್ತೆ ಮತ್ತೆ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಆತ್ಮೀಯ ಶರಣ ಬಂಧುಗಳೇ, ಮಹಾದೇವ ಭೂಪಾಲರು ಮತ್ತು ಗಂಗಾದೇವಿ ಶರಣರಾಗಿ ಕಲ್ಯಾಣಕ್ಕೆ ಬಂದು ತಾವು ಮಾಡಿದಂತಹ ಅದ್ಭುತ ಸಾಧನೆಯನ್ನ ರಚಿಸಿದ ವಚನಗಳ ಬಗ್ಗೆ ಒಂದು ಸ್ವಲ್ಪ ನಾನು ಹೆಚ್ಚೇ ಮಾತಾಡ್ಬಿಟ್ಟೆ. ಯಾಕೆ ಅಂತಂದ್ರೆ ಅವರ ಬಗ್ಗೆ ಮಾತನಾಡ್ತಕ್ಕಂಥ ಒಂದು ಅವಶ್ಯಕತೆ ನನ್ನದಾಗಿತ್ತು. ಅಂದು ಶರಣರು ತಮ್ಮ ತಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಮಾಡಿಕೊಂಡು ನಿತ್ಯ ಅನುಭವ ಮಂಟಪದ ಚಿಂತನೆಗಳಲ್ಲಿ ಭಾಗಿಯಾಗಿ ಅನುಭಾವದ ರಸಪಾಕ ಸವಿದು ತಾವೂ ಆಳಕ್ಕೆ ಆಳ, ಎತ್ತರಕ್ಕೆ ಎತ್ತರ, ಅಗಲಕ್ಕೆ ಅಗಲವೆನಿಸುವಷ್ಟು ಸ್ವಯಾನುಭಾವದ ರಸಪಾಕವನ್ನು ತಯಾರಿಸಿ ಈ ಜಗತ್ತಿನ ಉದ್ಧಾರಕ್ಕೆ ಮಹತ್ವದ ಕಾಣಿಕೆಯನ್ನು ಕೊಟ್ಟು ಹೋಗಿದ್ದಾರೆ. ಅವುಗಳ ಅಧ್ಯಯನ ಮತ್ತು ಅನುಷ್ಠಾನ ಮತ್ತು ಮುಂದಿನ ಒಂದು ಪರಂಪರೆಗೆ, ಮುಂದಿನ ಒಂದು ತರುಣ ಸಮುದಾಯಕ್ಕೆ ತಲುಪಿಸುವ ಹೊಣೆ ನಮ್ಮದು ಮತ್ತು ನಿಮ್ಮೆಲ್ಲರದಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ನಾನು ಅವರ ಸುದೀರ್ಘ ವಿಚಾರಧಾರೆಗಳನ್ನು ಒಂದಷ್ಟು ಹೆಚ್ಚು ನಿಮ್ಮ ಹತ್ರ ಮಾತಾಡಬೇಕಾಯಿತು. ಹೀಗೆ ಈ ಶರಣ ದಂಪತಿಗಳು ಕಲ್ಯಾಣದ ವಿಪ್ಲವದ ನಂತರ ಈಗಿನ ಬಸವ ಕಲ್ಯಾಣದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಹುಮನಾಬಾದ್ ತಾಲೂಕಿನಲ್ಲಿರುವ ಮೊಳಕೇರ ಗ್ರಾಮದಲ್ಲಿ ತಮ್ಮ ಕೊನೆಯ ದಿನಗಳನ್ನು ಕಾಯಕ ದಾಸೋಹವನ್ನು ಮಾಡ್ತಾ ಕಳೀತಾರೆ. ಅಲ್ಲಿ ಒಂದು ವಿಶಾಲವಾದ ಗವಿ, ಆ ಗವಿಯಲ್ಲಿ ವಾಸ ಮಾಡ್ತಾ ಇದ್ರು. ಹಾಗೆ ಅಲ್ಲೊಂದು ಬಾವಿನೂ ಕೂಡ ಇತ್ತು. ಬಹಳ ಸುಂದರವಾದ ಜಾಗ ಅದು. ಮತ್ತೆ ಮತ್ತೆ ನೋಡಬೇಕೆನಿಸುವ ಈ ಒಂದು ತಂಪಾದ ಒಂದು ಗವಿಯಲ್ಲಿ, ಆ ಗವಿಯ ಒಳಗಿನ ಹೊರಗಿನ ಪ್ರಶಾಂತತೆಯಲ್ಲಿ ಕಾಯಕ ಮತ್ತು ದಾಸೋಹದಲ್ಲಿ ತಮ್ಮ ಸಾರ್ಥಕ್ಯವನ್ನು ಕಂಡುಕೊಂಡ ಅವರ ಬದುಕನ್ನು ಕಲ್ಪಿಸಿಕೊಳ್ಳುವುದು ಕೂಡ ನಿಜಕ್ಕೂ ಒಂದು ಅನೂಹ್ಯ ಅನುಭವ ಅನ್ನೋದು ನನ್ನ ಭಾವನೆ. ಧನ್ಯವಾದಗಳು ಶರಣ ಬಂಧುಗಳೇ. ಮತ್ತೊಬ್ಬರು ಮಹಾ ಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.